Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿನ್ನು ಬಿದೋಗ್ಬಿಡುತ್ತೆ, ಫೋನ್ ಇಟ್ಕೊಳಕ್ಕಾಗಲ್ಲ. ನಿಂದು ತೆಗಿತೀನಿ ನೋಡಿ. ಕ್ಲಿಪ್ಪಿಂಗ್ಸ್ ನೋಡಿ, ಚೆನ್ನಾಗಿದೆ. ನೈಟೇ ನಾವು ಅಕ್ಕಾರ ಮನೆ ಹತ್ರ ಬಂದಿದ್ವಿ. ಬೆಳಗ್ಗೆ ಎದ್ದು ಬೇಗ ಹೊರಡೋಣ ಅಂತ. ಸೊ ಇವಾಗ ಇಲ್ಲೇ ರೆಡಿಯಾಗಿ ಟಿಫನ್ ಎಲ್ಲ ಮಾಡಿಕೊಂಡು ಮಧ್ಯಾಹ್ನಕ್ಕೂ ಬಾಕ್ಸಿಗೆ ಹಾಕ್ಕೊಂಡು ಹೊರಟಿದ್ದೀವಿ. ಬೆಳಗ್ಗೆ ಟೊಮೊಟೊ ಬಾತ್ ಮಾಡ್ಕೊಂಡಿದ್ವಿ, ಹಾಗೆ ರೈಸ್ ಇತ್ತು, ಅದಕ್ಕೆ ಮೊಸರನ್ನ ಮಾಡಿಕೊಂಡು ಬಾಕ್ಸಲ್ಲಿ ಹಾಕ್ಕೊಂಡು ಹೊರಟಿದ್ದೀವಿ. ಸೊ ನಮ್ಮ ಕಸಿನ್ಸ್ದು ಒಬ್ರದ್ದು ಮದುವೆ ಇದೆ, ಎಲ್ಲಿ ತಲಕಾಡಿಂದ ಮುಂದೆ ಒಂದು 5 ಕಿಲೋಮೀಟ್ರು. ಸೊ ಹಾಗಾಗಿ ಒಂದು ಟ್ರಿಪ್ಪು ಕೂಡ ಆಗುತ್ತೆ ಹಾಗೆಯೇ ಅಂತ ಬೆಳಗ್ಗೆ ಬೇಗನೆ ಹೊರಟ್ವಿ. ಎಲ್ಲೆಲ್ಲಿ ಪ್ಲೇಸಸ್ ಆಗುತ್ತೆ ಅಲ್ಲಿ ನೋಡಿಕೊಂಡು ಹೊರಡೋಣ ಅಂತ. ಇವಾಗ ತರು ನಾನು ಮುಂದೆ ಕುತ್ಕೋತೀನಿ ಮುಂದೆ ಕುತ್ಕೋತೀನಿ ಅಂತ ಹೇಳ್ತಾ ಇದ್ದ. ನಾನು ಅದಕ್ಕೆ ನೀನು ವೀಡಿಯೋ ಆನ್ ಮಾಡಲ್ಲ, ನಾನು ಯಾವಾಗಲೂ ನಿಂಗೆ ವೀಡಿಯೋ ಆನ್ ಮಾಡೋಕ್ಕೆ ಹೇಳ್ತಾನೇ ಇರಬೇಕು, ಬೇಡ ನಾನೇ ಕುತ್ಕೋತೀನಿ, ಪಾಪು ಕೂರಿಸ್ಕೊಂಡಲ್ಲಿ ಕುತ್ಕೊಳಕ್ಕಾಗಲ್ಲ ಅಂತ ಹೇಳಿದೆ. ಅದಕ್ಕೇ ಅಲ್ಲಿ ಮುಖನ ಹಿಂಗೆ ಮಾಡ್ಕೊಂಡು ಕೂತಿದ್ದಾನೆ, ನಾನು ವೀಡಿಯೋಗೆ ಬರಲ್ಲ ನೋಡು ಅಂತ. ಸೊ ಎಲ್ಲರೂ ಇವಾಗ ಹೊರಟ್ವಿ. ಸೊ ಹೋಗ್ಬೇಕಾದ್ರೆ ಒಂಥರ ಖುಷಿ, ಬರೋವಾಗ ಒಂಥರ ಅಯ್ಯೋ ಟಯರ್ಡ್ ಆಗಿರುತ್ತೆ ಅನ್ನೋ ಫೀಲು. ಅದಕ್ಕೋಸ್ಕರ ಮನೇಲೇ ಇರಬೇಕು ಅನಿಸುತ್ತೆ ನಂಗೆ ಮಾತ್ರ. ಈ ಥರ ಎಲ್ಲ ಟ್ರಿಪ್ಪು ಹಂಗೆ ತಿರುಗಬೇಕು ಅನ್ನೋ ಆಸೆ ಮಾತ್ರ ಇಲ್ಲ ನನಗೆ. ಹಿಂಗೆಲ್ಲ ಹೋಗ್ಬೇಕಾದ್ರೆ ಖುಷಿ ಖುಷೀಲಿ ಹೋಗ್ಬಿಡ್ತೀವಿ. ಅದರಲ್ಲೂ ನನ್ನ ಮಗಳಂತೂ ನನ್ನ ಬಿಟ್ಟು ಅಳ್ಳಾಡೋದೇ ಇಲ್ಲ, ಹಂಗಾಡ್ತಿರ್ತಾಳೆ. ಇವಾಗ ಬೆಳಗ್ಗೆನೇ ಆಲ್ಮೋಸ್ಟ್ ಬೇಗನೆ ಓಡೋಣ ಅಂತ ಅಂದ್ಕೊಂಡು ನೈಟೇ ಬಂದ್ವಿ ನಾವು. ಏನಂದ್ರೂ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲೇ ಇಲ್ಲ. ಸೊ ಟಿಫನ್ ಮಾಡಿಕೊಂಡೆ ಹೊರಟಿದ್ವಿ ಎಲ್ರೂ.
ಇವಾಗ ಯಾವ ಏರಿಯಾ ಇದು? ಡೌನ್ ಹೋದ್ರೆ ಕೊಟ್ಟಿಗೆಪಾಳ್ಯ. ಆ ಏರಿಯಾ ಬಿಟ್ಟು ಹೋಯ್ತಾ ಇದೀವಿ. ಮುಂದೆ ಇರೋದು ಕೊಟ್ಟಿಗೆಪಾಳ್ಯನಾ? Lakshmi hospital, college, hospital, college ಎಲ್ಲ.
ಎಲ್ಲ ಒಂದೇ.
ಇವಾಗ ಯಾವ ರೋಡ್ ಐತೆ ನೀನು?
ಮೈಸೂರು ನಾಯಂಡಹಳ್ಳಿ. ಹಿಂಗೆ ಹೋಗೋದು ಹತ್ರ ನೈಸ್ ರೋಡ್, ನೈಸ್ ರೋಡ್ ಕಟ್ಟಬೇಕು ಅಂತ 150 ರೂಪಾಯಿ ಉಳ್ಸಕ್ಕೆ.
150 ರೂಪಾಯಿಗೆ ಅದೇ ಪೆಟ್ರೋಲ್ ಬರುತ್ತೆ ಈಗ. ಸೇಮ್ ಎರಡು ಒಂದೇ ರೋಡಾ?
ಸೇಮ್ ರೋಡೆ.
ಇದು ಇನ್ನೇ ಟ್ರಾಫಿಕ್ ಇಲ್ಲ, ಸುಮ್ಮನೆ ಬಂದ್ಬಿಟ್ರೆ ಸೀದಾ ಫ್ಲೈಓವರ್ ಹತ್ರ ನಾಯಂಡಹಳ್ಳಿ.
ಮತ್ತೆ ಇದೇನಕ್ಕ ಈಗ ಟೈಮ್ ಏನಿದೆ ಇಲ್ಲ.
ಇಷ್ಟು ಗಂಟೆಗೆ ಹೋಗ್ಬೇಕು ಅನ್ನೋದೇನಿಲ್ಲ.
ಇಷ್ಟು ಟೈಮಿಂಗ್ಸ್ಗೆ ಹೋಗ್ಬೇಕು ಅನ್ನೋದೇನಿಲ್ವಲ್ಲ. ಈಗ ಮುಹೂರ್ತ ಆಗಿದ್ರೆ ಅಯ್ಯೋ ಮುಹೂರ್ತ ಮುಗೀತು ಮುಹೂರ್ತ ಮುಗೀತು.
ಇವ್ರು ಮುಹೂರ್ತ ಕರ್ಕೊಂಡು ಹೋದ್ರೆ ಮುಹೂರ್ತ ಮುಗಿದ್ಮೇಲೆ ಹೋಗ್ತೀವಿ ಉಣ್ಣಕ್ಕೆ. ಕರೆಕ್ಟ್ ಮಧ್ಯಾಹ್ನಕ್ಕೆ ಹೋಗ್ತೀವಿ ಇವ್ರು ಮುಹೂರ್ತ ಟೈಮಿಗೆ ಕರ್ಕೊಂಡು ಹೋದ್ರೆ. ಈಗಲೇ ನೈಟ್ ಬಂದು 1:30 ಅಂದ್ರೆ ಇಷ್ಟೊತ್ತಾಯ್ತೆ.
ಬೇಗ ಬೇಗ 5 ಗಂಟೆಗೆ ಎದ್ದು ರೆಡಿ ಆಯ್ತು.
ಇನ್ನು ನಾವು ನೈಟ್ ಬರ್ತಾ ಇವ್ರು ಎದ್ದೇಳ್ತಿದ್ದೆ 11 ಗಂಟೆ.
ಹೌದಾ?
ಹೌದು.
ಹೌದೇನಕ್ಕೆ?
ಈ ಕಡೆ ಅಂತ ನಿಮ್ಮ ಅಮ್ಮ ಆ ಕಡೆ ಈ ಕಡೆ ಹೋಗ್ದು ಹೋಗ್ದು ಕ್ಯಾಂಪ್ ಮಾಡಿದ್ದು.
ತೊಳಿಬೇಕಲ್ಲ, ಎಲ್ಲಾರ ನೀರಿದ್ರೆ ತೊಳೆಯುತ್ತೆ.
ಬಕೆಟ್ ತಗೊಳ್ಳಿಲ್ವಲ್ಲ?
ಅಲ್ಲೇ
ಬಕೆಟ್ ಅಂತ ವಾಟರ್ can ಕೊಯ್ದ್ಬಿಟ್ಟು ಎರಚಿಬಿಟ್ಟು ಉಜ್ಜೋದು.
ನೀರೇ ಮಸ್ತಾಗಿತ್ತು ನೋಡಿ ಅವ್ರ ಕಡೆ.
ಫುಲ್ ಗಲೀಜಾಗೈತೆ, ಅದಕ್ಕೆ ತೊಳಿಬೇಕು ಅಂತಲೇ.
ಅವ್ರದ್ದು ಗದ್ದೆ ಸೈಡ್ ಅಲ್ವಾ ಚಾನಲ್ಲು,
ಅವ್ರ ಕಡೆ ನೀರ್ಗೇನ್ ಬರಲ್ಲ.
ನೀರಿಗೇನ್ ಬರ ಇಲ್ಲ ಆ ಕಡೆ ಕೆರೆ ಎಲ್ಲ.
ಪಾಪ ಉಗುರು ಬಣ್ಣ ಎಲ್ಲ ಹಾಕ್ತಪ್ಪ.
ನೈಲ್ ಪಾಲಿಶ್ ಎಲ್ಲ ಹಾಕ್ತೆ, ಬ್ಯಾಗಲ್ಲಿ ಹಾಕಿದ್ದೀನಿ ಕಣಕ್ಕ.
ಅಲ್ಲ
ಇದು ಅವ್ರ ಕಡೆ ಕೆರೆ ಎಲ್ಲ ನೋಡ್ಕೊ ಬರ್ಬೇಕು, ಚೆನ್ನಾಗಿರುತ್ತೆ. ಗದ್ದೆಯಾಳದಲ್ಲೆಲ್ಲ ನೀರಿರುತ್ತೆ, ಆ ತರ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಇನ್ನೇನು ನಾಳೆ ಸಂಜೆ ಗಂಟೆ ಏನ್ ಕೆಲಸ ನಡ್ರಿ, ಎಲ್ಲೆಲ್ಲಿ ನೋಡ್ತೀರಿ ನೋಡ್ಬಿಡ್ರಿ.
ಅದೇ
ಯಾರು ನೋಡಲ್ಲ.
ಆಮೇಲೆ ಅಲ್ಲಿ ಕರ್ಕೊಂಡು ಹೋಗಿಲ್ಲ, ಇಲ್ಲಿ ಕರ್ಕೊಂಡು ಹೋಗಿಲ್ಲ, ಏನ್ ಹೇಳಂಗಿಲ್ಲ. ಇವತ್ತ ನಾಳೆ ನಿಮ್ಮ ಡೇ.
ಸೊ ಒಂಚೂರು ಬಟ್ಟೆನ ಕೊಡಿಲಿ. ಇದು ಇಲ್ಲಿ ಉಗುರು ಬಿದ್ದೈತೆ.
ಚೆನ್ನಾಗಿ ಒಂದು ನೋಡಿ. ರೀಲ್ಸ್ ಮಾಡ್ತಿಲ್ಲ, ವಿಡಿಯೋ ಮಾಡ್ಬೋದಾ? ಯಾವ ರೋಡ್ ಇದು?
ನಾಗರಬಾವಿ.
ನಾಗರಬಾವಿ ರೋಡ್. ಇಲ್ಲಿಲ್ವಾ ಗೊತ್ತಿರೋರು, ಅದಕ್ಕೆ ಕೇಳ್ತಾ ಇದ್ವಿ. ಆ ರೋಡಲ್ಲಿ ಹೋಯ್ತಾ ಇದೀವಿ ಅಂತ. ಸೀದಾ ನಾವ್ ಇವಾಗ ಹೋಗ್ಬೇಕಾಗಿರೋದು ಯಾವ ಅಲ್ಲಿಗೆ? ಮೈಸೂರು ರೋಡು. ಸೀದಾ ನಾವು ಮೈಸೂರ್ ಯಾವ್ಯಾವ ಟ್ರಿಪ್ ಆಗುತ್ತೆ ಟ್ರಿಪ್ ಮುಗಿಸ್ಕೊಂಡ್ ಬರ್ತಾ ಇರೋದು. ರೋಡೇ ತೋರ್ಸೋದು, ಟ್ರಿಪ್ ಹೋದ್ಮೇಲೆ ತೋರಿಸ್ತೀವಿ.
ಇವಾಗ ಆನ್ the way ಹೋಗ್ತಾ ಅಲ್ಲೇ ಕಡಲೆಕಾಯಿ ತೊಗೊಂಡ್ವಿ. ಸೊ 20 ರೂಪಾಯಿದಾಗೆ ಕಟ್ಟಿರ್ತಾರಲ್ಲ, ಅದೇ 3 ಪ್ಯಾಕ್ ತೊಗೊಂಡು ಬಿಸ್ಕೆಟು ಹಣ್ಣು ಎಲ್ಲ ತೊಗೊಂಡಿದ್ವಿ. ಹೋಗ್ತಾ ಬೇಜಾರಾಗುತ್ತೆ ಅಂತ ಸೊ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಈ ಥರ ಹೋಗ್ಬೇಕಾದ್ರೆ ಕಡಲೆಕಾಯಿ ತಿನ್ನೋಕ್ಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಹರ್ಷಂಗೂ ಅದೇ ಇಷ್ಟ. ಸೊ ಹಂಗೇನೆ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
को साइड करो और लाइफ के गोल्स को आगे बढ़ाओ। मनी व्यू ऐप डाउनलोड करो, अभी अप्लाई करो।
ಸಾವಧಾನ ಸಾವಧಾನ ಮಗಳೇ, ಮುದ್ದು ಮಗಳೇ, ಬಂಗಾರಿ, ವಾಕೆ ನನ್ ಮುದ್ದು ಬಂಗಾರಿ, ವಾರೆ ನನ್ನಮ್ಮ, ಯಾಕೆ ನನ್ನಮ್ಮ ಒದ್ದೋಳೆ ನನ್ನಪ್ಪ, ನನ್ನಪ್ಪ ಮುದ್ದು.
The best credit cards for 2025 across 10 different categories. Are you ready? Let's go. Let's go. RuPay.
Loose ಆತೈತಿ ಕಣಕ್ಕೆ, ನನ್ನವೆಲ್ಲ ಸರಿ ಆಯ್ತವೆ, ಇದೊಂದ್ ಲೂಸ್ ಆತೈತ್ ನೋಡು.
ಅವ್ರು ಯಾಕೆ ಹಂಗೆ ನಗ್ತಾಯಿದ್ರು ಅಂದರೆ ಫುಲ್ ಬೆಡ್ಗಳಿಗೆಲ್ಲ ರಿಂಗ್ ಹಾಕ್ಕೊಂಡು ಪಾಪನ ಮಾತಾಡ್ಸೋ ಥರ ಹೇಳ್ತಾ ಇದ್ನಲ್ವಾ, ಹಾಗಾಗಿ ಅವ್ರು ನಗ್ತಾಯಿದ್ರು. ಸೊ ನನ್ನವು 3 ಇದ್ದಾವೆ ಇದರಲ್ಲಿ ಹಾಕ್ಕೊಂಡು ಇನ್ನೆಲ್ಲ 3 ಅಂದರೆ 5 ಇದ್ದು ಹಾಕು ನಾವು. ಸೊ ಅವನ್ನೆಲ್ಲ ಹಾಕ್ಕೊಂಡು ನನಗೆ ಈ ಥರ ನನಗೆ 5 ಬೆಟ್ಟಿಗೂ ಹಾಕೋಬೇಕು ಅಂತ ಆಸೆ ಇಲ್ಲ, 4 ಈ ಕಡೆ 4 ಈ ಕಡೆ 4 ಬೆರಳುಗಳಿಗೆ ಉಂಗುರ ಹಾಕೋಬೇಕು ಅಂತ ಈ ಥರ ಆಸೆ ನನಗೆ ಅಂತ ಈ ಮುಂಚೆಯಿಂದನೂ ಅದೇ ಥರ ಆಸೆ ಅಂತ ಹೇಳ್ತಾ ಇದ್ದೆ. ನನ್ನವು 4 ಇದ್ದಾವೆ, ಇನ್ನೂ 4 ತೊಗೊಂಡ್ರೆ ನನ್ನ ಆಸೆ ಕಂಪ್ಲೀಟ್ ಆಗುತ್ತೆ. ಗೋಲ್ಡ್ ಆ ಥರ ಹಾಕೋಬೇಕು ಅನ್ನೋದು ಆಸೆ ನನಗೆ.
ಆ ರೀತಿ ಹಾಕೋಬೇಕು ಅಂತ ನನಗೆ ಆಸೆ. ಗೋಲ್ಡ್ ಈ ಥರ ಫುಲ್ ಕೈ ತುಂಬ ಇದ್ದರೆ ಚೆನ್ನಾಗಿ ನನಗಿಷ್ಟ. ರಿಂಗ್ ಒಂದು ಆ ಥರ ಇಷ್ಟಪಡ್ತೀನಿ. ಸೊ ಅದನ್ನೆಲ್ಲ ಬಿಚ್ಕೊಂಡ್ವಿ, ಬಿಚ್ಕೊಟ್ಟು ಕೊಟ್ಟೆ. ಇವಾಗ ಟೋಲ್ ಹತ್ರ ಇದ್ದೀವಿ. ಫಾಸ್ಟ್ರಾಗಿ ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಸೈಡಲ್ಲಿ ಹಾಕ್ಕೊಂಡು ನೀರು ಕುಡಿಯೋಣ ಅಂತ ಕುಡಿತಾ ಇದ್ದೀವಿ. ಅಷ್ಟರೊಳಗೆ ಒಂದು ರೀಲ್ಸು ಫೋಟೋಸ್ ಎಲ್ಲ ತೆಕ್ಕೊಳ್ಳೋಣ ಅಂತ ಹರ್ಷ ಅಲ್ಲಿ ಫಾಸ್ಟ್ರಾಗಿ ಅದೇನೋ ಪ್ರಾಬ್ಲಮ್ ಆಗಿತ್ತು, ಅದು ಸರಿ ಮಾಡ್ಸೋಕ್ಕೆ ಅಂತ ಹೋಗಿದ್ರು ಕಾರ್ದು. ಆವಾಗ ನಾವೆಲ್ಲ ಒಂದು ರೀಲ್ಸು, ಸಖತ್ತು ಬಿಸಿಲಿತ್ತು, ಅದರಲ್ಲೇ ಇಳ್ಕೊಂಡು ನೋಡಿ ಯಾವ ರೀತಿ ಫೋಟೋಸು ರೀಲ್ಸು ಎಲ್ಲ ಮಾಡ್ಕೋತಾ ಇದ್ದೀವಿ ಅಂತ ನೋಡ್ತಾ ಇರ್ಬೋದು. ಎಲ್ಲರೂ ಒಂದೊಂದು ಸ್ಪೆಕ್ಸ್ ತಗೊಂಡೋಗಿದ್ವಿ. ಒಂಥರ
ಸ್ಮೈಲ್ ಕೊಡು ಮನೆ.
ಬೇಕು ಬೇಕಂತಾನೆ ಬಿಲ್ಡಪ್.
ಸ್ಮೈಲ್ ಸ್ಮೈಲ್ ಕೊಡು, ಸ್ಮೈಲ್ ಕೊಡು ಬಂಗಾರಿ.
ಬೇಕು ಅಂತ ನಾಟಕ.
ಹಂಗೆ ಜನ ಸ್ಮೈಲ್.
ಇವಾಗ ನಾವು ಆ ಬಿಸಿಲಲ್ಲೂ ರೀಲ್ಸು ಸೆಲ್ಫಿ ಅಂತ ತಕ್ಕೋತಾ ಇದೀವಿ, ನೋಡ್ತಾ ಇರ್ಬೋದು. ಫಾಸ್ಟ್ರಾಗ್ದೇ 1 ಅವರ್ ಆಗೋಗ್ತು ಪ್ರಾಬ್ಲಮ್ ಆಗಿ. ಸೊ ಹಾಗಾಗಿ ಫಾಸ್ಟ್ರಾಗಲ್ಲಿ ಅಮೌಂಟ್ ಕಟ್ಟಿಲ್ಲ ಅಂದರೆ 1 to double ಕಟ್ಟೋಗ್ಬೇಕಾಗುತ್ತೆ. ಸೊ ಫೈನಲಿ ಆಯಿತು, ಹೊರಟ್ವಿ.
ಹಂಗೈತೆ ನೋಡಿ.
ನೋಡಿ ಇವ್ರು ಯಾರ್ದೋ ಬಂದೇ ಬಿಟ್ಟಿದ್ದಾರೆ.
ಅವರು ಬದಿಲೇ ಹಿಂಗ್ ನಡ್ಕೊಂಡು ನೀರು ಇದು ಬಿಟ್ಟಿರ್ತಾರೆ.
ಹಾ, ನಮ್ಮ ಬದಿಲೇ.
ಅವ್ರವ್ರ ಅವ್ರ ಮನೆ ಕಡೆ ತಿರ್ಕೋದು. ಆಲ್ರೆಡಿ ಬಂದೈತ್ ನೋಡು, ಅದೊಂದ್ ಬಂದೈತಿ, ಯಾವ್ದು ಬಂದಿಲ್ಲ.
ನೋಡಿ ನಾನೇ ಗದ್ದೆ ಇವ್ರದ್ದು ಯಾರ್ದೋ ಬಂದೇ ಬಿಟ್ಟಿದ್ವಿ.
ಅದಕ್ಕೆ ಅವ್ರು ಕಟ್ಟೋರದ.
ಹಂಗೇನಿಲ್ಲ, ಹಕ್ಕಿಗಳು ತಿಂತವೆ ಅಂತ ಆತರ ಕಟ್ಟಿರ ಹಾರಾಡ್ಲಿ ಅಂತ.
ಅಕ್ಕ ಎಷ್ಟು ಕಿಲೋಮೀಟರ್ ಐತೆ ಇನ್ನುವೇ?
22.
ಸ್ಟ್ರೈಟಾ?
ಹ್ಞೂ.
ಬರೀ 8 ಕಿಲೋಮೀಟರ್ ಬಂದಿಲ್ಲ, ಹೋಗಿಲ್ಲ.
ನೀನ್ ಇಷ್ಟ ನಿಧಾನಕ್ಕೆ ಹೋದ್ರೆ
ತರು ಕೊಡು, ಫಾಸ್ಟ್ ಆಗಿ ಹೊಡಿಲಿ.
ಯವ್ವ ಬೇಡ ಸುಮ್ನೆ.
ಈಗ ಮಳವಳ್ಳಿ ಇದ್ದೀವ ಅಕ್ಕಯ್ಯ?
ಇದೇ ಮಳವಳ್ಳಿ.
ಮಳವಳ್ಳಿ.
ಇಲ್ಲಿಂದ ರಾಜ್ಪುರ ಎಷ್ಟು ದೂರ?
ಇಲ್ಲಿಂದ ಅದು ಇನ್ನೇನು ಒಂದು 20-30 ಕಿಲೋಮೀಟರ್. ಇಲ್ಲಿಂದ 30.
ಎಷ್ಟು ದೂರ ಬರುತ್ತೆ ನಮ್ಮ ಬೈಕಲ್ಲಿ? ಯಪ್ಪ,
ಅಯ್ಯೋ ಯಪ್ಪ, ಬರ್ತಾನೆ ಕಣಪ್ಪ, ಅವ್ನ ಮನುಷ್ಯನೇ ಅಲ್ಲ.
ಏನ್ ಹೊಸಿ ಸಲ ಬರುತ್ತಾ?
ವಿಡಿಯೋ ಮಾಡ್ತಿದೀವಿ, ಸುಮ್ಮನೆ ಇರಲು. ಕಬ್ಬಿನಲ್ಲಿ ಕುಡಿಯೋಣ ಅಂತ ಇಲ್ಲಿ ನಿಲ್ಸವ್ರೆ. ನಮ್ಮ ಅಕ್ಕಾರು ಹೋಗಿ ಅಲ್ಲಿ ಸೀಬೆ ಹಣ್ಣು ತಗೊಂತವ್ರು ನೋಡಿ. ನಾನು ನನ್ನ ಮಗಳು ಇಲ್ಲೇ ಕಾರಲ್ಲಿ ಕೂತಿದ್ದೀವಿ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಟೈಮ್ ಬಂದು ಎಷ್ಟು? ಸೊ 2 o'clock ಮಧ್ಯಾಹ್ನ. ಗಗನ ಚುಕ್ಕಿಗೆ ಹೋಗ್ತಾ ಇದೀವಿ.
ಮಮ್ಮಿ ಚಾಕ್ಲೇಟ್ ತಗೊಳ್ಳಿ.
ಎಲ್ಲೋಯ್ತು? ಸಿಕ್ಕಾಪಟ್ಟೆ ಬಿಸಿಲು, ಹಂಗಾಗಿ ಕಬ್ಬಿನ ಕುಡಿತಾವ್ರೆ. ಬಿಸಿಲು ಮೂಡ್ ಬಿದ್ದಿದ್ಯಾ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ.
ನೋಡಿ, ಸೀಬೆ ಹಣ್ಣು ತಂದರು, ಜ್ಯೂಸು ಕೂಡ ತಂದರು ನಮಗೆ ಕಾರ್ಗೆ ಸಪ್ಲೈ.
ಕುಡಿತೀಯಣ್ಣ?
ಗಗನ ಚಿಕ್ಕಿಗ್ ಬಂದ್ವಿ.
1
ಎಷ್ಟು?
ಕಾಣ್ತಿಲ್ಲ
ಎಸ್, ಇರೋದೇ ಬೆಳಗ್ಗೆ.
ನೋಡ್ದಾ?
ಅದೊಂದೊಂದ್ಸಲ ಬಿಸ್ಲಿಗೆ ಇಷ್ಟು ವೈಟ್ ಕಾಣಿಸುತ್ತೆ.
ಇದು ಆ ಕಡೆ ತರುಣ್ ಅಲ್ಲ ಅವನು, ತರುಣ್ ಅಲ್ಲ ಅವನು.
ಸಕ್ಕತ್ತಾಗ್ ಕಾಣುತ್ತೆ ಬಿಸ್ಲಲ್ಲಿ.
ನೋಡಿ ಎಷ್ಟು ಕ್ಲಿಯರಿಟಿಯಾಗಿ ಕಾಣುತ್ತೆ. ಒಂದೊಂದ್ಸಲ ಕತ್ಲಲ್ಲಿ ಒಂಥರ ಕಾಣಿಸುತ್ತೆ. ಈ ತರ ಕ್ಲಿಯರಿಟಿ ಇರ್ಬೇಕು ಫೋನ್, ಹಂಗಾರೆ ಚೆನ್ನಾಗಿರುತ್ತೆ.
ನಮ್ದು ಐತೆ.
ಮಂಡಿ ಚೂಪ್ ದಪ್ಪ ಮಾಡ್ಕೊ ಫಸ್ಟ್.
ಇಲ್ಲಿ ಬಂದ್ರೆ ಇವ್ರು ಇದ್ರ ಕರ್ಕೊಂಡು ಹೋಗ್ತಾರೆ.
ಬೇಡ, ನಾನು ಝೀರೋ ಫಿಗರ್ ಮೇಂಟೈನ್ ಮಾಡ್ತಿರೋದು. ಬಿಸ್ಲು.
ಈ ಟೀಸಿನೇ ಮಾಡ್ಕೊ ಹೋಗ್ತಾರೆ. ನಾವು ನಮ್ಮವರಾಗಿ, ನಾವು ಕರ್ನಾಟಕದವರಾಗಿ ನಾವೇ ಬಂದು ಸಾಯಲ್ಲ ಅಲ್ವಾ?
ಅದೇ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಒಂದ್ಸಲ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ನೋಡಿ. ಹಂಗೆ ಹಿಂಗ್ ಗ್ರಾಫ್ ತೆಗ್ದು ಹಾಕಿದ್ರು ಆಯ್ತು.
ಸರಿ ಕಣ, ಸಾಕು.
ತಂದು ನೀನ್ ಇಟ್ಕೊತ ನಂದೊಂಚೂರು ಮಾಡ್ತಾರೆ.
ಕಣ್ಣು ಮುಗುತ್ತೆ.
ಆನಲ್ಲಿ ಐತೆ ನಡಿ ಬಂದು.
ಮಾಡಿ ನೋಡಿ ನೋಡಿ ಇವ್ರನ್ನ.
ನಾನು ಇರೋ ಕುಚ್ಚುತ್ತನು ಕೋತಿ ಬೇರೆ ಬತ್ತೈತೆ, ಕಿತ್ಕೊಂಡು ಹೋದ ಮೇಲೆ ಕೆಳಗಡೆ
ಇಟ್ಕೊಂಡು ಹೋಗಲ್ಲ.
ಫೋನ್ ಕಿತ್ಕೊಂಡು ಹೋದ್ರೆ ನಡಿ ಹಿಡ್ಕೊಂಡು.
ಇಷ್ಟುದ್ದ ಏನಕ್ಕೆ?
ಸ್ವಲ್ಪ ಉದ್ದ ಮಾಡ್ತಾರೆ ಕಮ್ಮಿ
ಏನ್ ಮಾಡಲ್ಲ ಬಾ.
ನಾವು ಬರೋ ಥರ ಮಾಡು. ಇಲ್ಲಿ ಕರ್ಕೊಂಡು ಇಷ್ಟೇ ತೋರ್ಸ್ಕೊಂಡು ಹೋಗ್ಬಿಡ್ತಾರೆ.
ಅಲ್ಲಿ ಮೆಟ್ಲು ಇಳಿಯೋದೈತೆ ನಡಿ, ಅಲ್ಲಿ ನೋಡೋದು.
ಅಷ್ಟೇ ಇಳಿದ
ನಾವು ಅಲ್ಲಿ ಕೆಳಕ್ಕೆ ಇಳ್ದು ನೋಡೋಣ.
ಅಲ್ಲ, ಆಟ ಆಡ್ಬೇಕು ಮಮ್ಮಿ. ಅಷ್ಟೊಂದ್ ನೀರ್ ಬತ್ತೈತಲ್ಲಮ್ಮ.
ಏನಾರ ಕೈಯಲ್ಲಿದ್ರೆ ಮಾತ್ರ ಕವರ್ ಕವರ್ ಕಾಣ್ಬೇಕು.
ನಾವು ಬಂದಾಗ ಇದು ನೀರೆಲ್ಲ ಬರ್ತಾ ಇರ್ಲಿಲ್ಲ, ಹಂಗಾಗಿ ನಮ್ಮನ್ನ ಕೆಳಗೆ ಕರ್ಕೊಂಡು ಹೋಗಿದ್ದು.
ಮೇಲೆಲ್ಲ
ಸಖತ್ತಾಗೈತೆ. ಹಿಡ್ಕ, ನಾನು ಫೋಟೋ ತೆಕ್ಕೊಬರ್ತೀನಿ.
ಬ್ಯಾಕ್ ಕ್ಯಾಮ್ರಾ ಒಂದ್ಸಲ ಆನ್ ಮಾಡಂಗೆ.
ಇರುಚಿನ
ನಾನು ಇಲ್ಲೇ ಇದ್ದೀನಿ ಬಾ, ಯಾರಲ್ಲ.
ಅಲ್ಗೋಗಿ ನೋಡ್ಕೊ ಬರೋದು ಅಷ್ಟೇ.
ಅಲ್ಲಿ ಹೋಗಲ್ಲ.
ಹೊಗೆ ಹೆಂಗ್ ಬತ್ತೈತ್ ನೋಡ್.
ಬೆಳಗ್ಗೆ ಹೊತ್ತು ಇನ್ನೂ ಇರುತ್ತಲ್ವಾ?
ಫಾಗು.
ಅಲ್ಲಿ ಬಿಡ್ತಾರೇನಮ್ಮ?
ಅಲ್ಲೋಗ ನಡಿ, ಅಲ್ಲಿ ಕೆಳಗೆ. ನಾವಂದ್ರೆ ನೀರ್ ಬರ್ತಾ ಇರ್ಲಿಲ್ಲ ಕಣೋ. ಅವಾಗ ಅಲ್ಲಿ ಕರ್ಕೊಂಡು ಹೋಗಿದ್ದು. ಬಾ, ಅಲ್ಲೋಗ.
ಎಲ್ ಕರ್ಕೊಂಡ್ ಹೋಗಿ ಬಿಟ್ಟಿದ್ರಾ?
ಅಲ್ಲಿಲ್ಲ ಅಷ್ಟೇ, ಅದೇ ಅಲ್ಲಿ
ಹ್ಞೂ ಬಾ.
ನಮ್ಮೂನ್ ಇಷ್ಟೇ ತೋರ್ಸಿದ್ದು.
ಹಿಂಗ್ ಬ್ಯಾಕಲ್ಲಿ ಇಡಿ, ಒಂದ್ ಚೆನ್ನಾಗ್ ಕಾಣುತ್ತೆ.
ಹರೀಶ್ ಅಣ್ಣ.
ಬರಪ್ಪ.
ಯಾಕೆ ಮಾಡಿರೋದು?
ನಮ್ಮ ಇದು ಎಲ್ಲಾರು ಸೇರಿ ಇಡಿ ಸೆಲ್ಫಿ.
ಫ್ರೆಂಡ್ಸ್, ಅಲ್ಲಿ ಹೊರಟರು ಗಗನಚುಕ್ಕಿ ಫಾಲ್ಸ್ಗೆ ಬಂದ್ವಿ. ನಮಗೇನಂದರೆ ನೀರಲ್ಲಿ ಬಿಸಿಲಿಗೆ ಹೋದಕ್ಕೂ ನೀರಲ್ಲಿ ಆಟ ಆಡೋ ಥರ ಇರಬೇಕಿತ್ತು. ಸೊ ಗಗನಚುಕ್ಕಿ ಭರಚುಕ್ಕಿ ಯಾವ್ದು ಬಿಡ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಸೆಕೆಂಡ್ ಟೈಮ್ ಇದು ಗಗನಚುಕ್ಕಿ. ನಾವು ಸ್ಕೂಲ್ ಡೇಸಲ್ಲಿ ಒಂದ್ಸಲ ಕರ್ಕೊಂಬಂದಿದ್ರು, ಆವಾಗ ನೋಡಿದ್ವಿ. ಇದರಲ್ಲೂ ಫಾಲ್ಸಲ್ಲಿ ಆಟ ಆಡೋಕ್ಕೇನು ಬಿಡೋಲ್ಲ, ಹಾಗೇ ನೋಡ್ಕೊಂಡ್ವಿ. ಪರವಾಗಿಲ್ಲ, ಅಷ್ಟು ತುಂಬ ಜನ ಅಂತಲೂ ಹೇಳೋಕ್ಕಾಗಲ್ಲ, ಕಮ್ಮಿ ಅಂತಲೂ ಇಲ್ಲ, ಮಾಮೂಲಿ ಅಷ್ಟು ಜನ ಇದ್ದರು. ನಾವು ಇದು ಹೋಗಿದ್ದು ಸಂಡೇ, ಹಾಗಾಗಿ ಅಷ್ಟು ಜನ ಇದ್ರೇನೋ. ವೀಕೆಂಡಲ್ಲಿ ಹೋಗಿರೋದು ಜನ ಇದ್ರೇನೋ, ವೀಕ್ ಡೇಸಲ್ಲಿ ಹೋದರೆ ಇರಲ್ವೇನೋ, ಅಷ್ಟು ರಶ್ ಅಂತ ಅನ್ನಿಸ್ಲಿಲ್ಲ. ಈಗ ಹೊರಟ್ವಿ.
ಹೆಂಗ್ ಸೌಂಡ್ ಬರ್ತಾಯ್ತು ನೋಡು.
ಎಷ್ಟು ಸ್ಪೋರ್ಟ್ಸ್ ಆಗಿ ನೀರ್ ಬರ್ತಾ
ನೋಡ, ಅಲ್ಲಿ ಅರ್ಶಣ ಪೈಪ್ ಇಲ್ಲಿ ಕಾಣ್ತೈತ್ ನೋಡು. ಅಲ್ಲೂ ನೋಡ್ತಾವ್ರಲ್ಲ.
ಅಲ್ಲಿ ಯಾವ್ದೋ ಒಂದ್ ಮನೆ ಐತೆ ನೋಡು.
ಮನೆ ಅಲ್ಲ ಅದು, ಕರೆಂಟ್.
ಮುಂದಕ್ಕೆ ಹೋಗಕ. ಹೆಂಗ್ ಹೆಂಗ್ ಮೇಕಪ್ ಮಾಡ್ತಾರೆ.
ಹಾ, ಅಲ್ಲಿ ಹಂಗ್ ಬೀಳ್ತೈತೆ, ಅಲ್ಲಿ ಇಳ್ತೀವ, ಅಲ್ಲಿ ಮ್ಯಾಲ್ ಬಿದ್ರೆ ಮುಗಿದ್ ಕತೆ.
ಆ ನದಿ.
ಎಲ್ಲಿಗೆ ಹೊಡ್ಕೊಂಡು ಹೊಡ್ಕೊಂಡು
ಓ,
ಕಾಣೋದೇ ಇಲ್ಲ.
ಅದಾದ್ರೂ ಹಿಂಗ್ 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 ಬಂದೈತೆ, ಇದಂತೂ ಸ್ಟ್ರೈಟೇಯ.
ಹಾ.
ಇಲ್ಲಿಂದ ಒಂದ್ ಸ್ವಲ್ಪ ದೂರ ಹೋದ್ರೆ ಸಾಕು, ಆಮೇಲೆ ಬರೋದು.
ಹ್ಞೂ, ಆಳ್ದೊಳಗ್ ಬಿದ್ಬಿಡ್ಬೋದು, ಈ ತಲೆ ಕಲ್ಲುಗಳವಲ್ಲ.
ಏ, ಇಲ್ಲಿಗ್ ಬರಮ್ಮ.
ಇಲ್ಲಿ ಚೆನ್ನಾಗೈತ್ ಬಾರೆ.
ನಡೀತೇನೆ ಸ್ವಾಮಿ. ಫೋನ್ ಬಿದ್ದೋದ್ರೆ. ಬೆಳವಣಿಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಸಗತಕ ಇಲ್ಲೇ ಇರ್ತಿದ್ವಂತೆ. ಈಗ ನೋಡು, ಅವಾಗ ಇರ್ತಿದ್ದೇನೆ, ಇವಾಗ ನೋಡು.
ನೀರು ಪ್ರೆಷರ್ ಒಂದೊಂದ್ಸಲಿ ಜಾಸ್ತಿ ಆದಂಗೆ ಜಾಸ್ತಿ ಆದಂಗೆ ಸವಟು ಜಾಸ್ತಿ ಆಗುತ್ತಲ್ಲ.
ನೀರು ಈಗ ಕಮ್ಮಿ ಬರ್ತೈತೆ, ಅಲ್ಲೆಲ್ಲ ಫುಲ್ ಬಂಡೆಗಳೆಲ್ಲ ತುಂಬ್ಕೊ ಬರುತ್ತೆ.
ಹಾ.
ಅಲ್ಲೂ ಅಷ್ಟೇ ಕಾಣಿಸ್ತಾ ಬರುತ್ತೆ. ನೀರು ಕಮ್ಮಿ.
ಏ ಸೂಪರ್ ಆಯ್ತಮ್ಮ. ಜನ ಏನಿಲ್ಲಮ್ಮ, ಮೀಡಿಯಂ ಇದ್ರು ಪರವಾಗಿಲ್ಲ, ಚೆನ್ನಾಗೈತೆ ಎಲ್ಲ.
ಅಲ್ಲಿ
ರಾತ್ರಿ 12 ಗಂಟೆ ಬಂದ್ಕೊಂಡೇ ಇದ್ರು ಬಂದಾಗ. ಅಲ್ಲೋಷ್ಟ್ರೊಳಗೆ 2 ಗಂಟೆ, ಬೆಳಿಗ್ಗೆ 6 ಗಂಟೆಗೆ ಎದ್ದು ಸ್ನಾನ ಮಾಡಿ ದರ್ಶನ ಕೊಟ್ಕೊಂಡು ಐತೆ.
ಹೋಯ್ತಾ ಇಲ್ಲ ಅಮ್ಮ, ಬರೋದಿಲ್ಲ.
ಹೆಂಗ್ ನೀರ್ ಬೀಳೋದು ಬರ್ತೈತೆ ನೋಡು.
ಬೇಗ ಆಯ್ತಮ್ಮ ಎಲ್ಲ.
ಇವಾಗ ನೋಡಿ ನಿಧಾನಕ್ಕೆ ಹೋಯ್ತೈತೆ.
ನೀವೇನು.
ಅಲ್ಲಿಂದ ಫೋರ್ಸ್ ಅಲ್ಲಿಗೆ ಬಂದ್ಬಿಟ್ಟಿದ್ರೆ ಲಾಸ್ಟ್ ಅಲ್ಲಿಂದ.
ನೋಡಿ ಫ್ರೆಂಡ್ಸ್, ಇದೇ ಗಗನಚುಕ್ಕಿ ಫಾಲ್ಸು. ತುಂಬ ಚೆನ್ನಾಗಿದೆ ನೋಡ್ಲಿಕ್ಕಂತೂ, ವ್ಯೂ ಸಖತ್ತಾಗಿತ್ತು. ಆ ನೀರು ಸೌಂಡ್ ಒಂದು 5 ನಿಮಿಷ ನಿಂತ್ಕೊಂಡು ನೋಡ್ತಾ ಇದ್ರೆ ಅದು ನೀರೆಲ್ಲ ಹೊಗೆ ಅನ್ನೋ ಥರ ಕಾಣಿಸ್ತಾ ಇರುತ್ತೆ. ಅಷ್ಟು ತುಂಬ ಚೆನ್ನಾಗಿದೆ ವ್ಯೂ. ಈಗ ಎಲ್ಲರೂ ಸೇರಿ ಒಂದು ಫೋಟೋ ಕ್ಲಿಕ್ ಮಾಡೋಣ ಅಂತ ಫೋಟೋಸ್ ತಕ್ಕೋತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇವಾಗ ನೋಡಿಕೊಂಡು ಇಲ್ಲಿಂದ ನಾವು ತಲಕಾಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅಲ್ಲಾದರೆ ಹೊಳೆಲಿ ಆಟ ಆಡಿಕೊಂಡು ಹೋಗ್ಬೋದು ಅಂತ.
ಐತಲ್ಲ, ಅಷ್ಟು ಸುಸ್ತಾಯ್ತು.
ಕಷ್ಟ ಕಷ್ಟ.
ಅಪ್ಪ ಅಮ್ಮ
ಇಲ್ಲಿಂದ ಇಲ್ಲಿಂದ ಹೊಡಿಬಿಡಿ.
ಇಳಿಯಕ್ಕ
ನೀರು ಕಾಣಿಸ್ತಿದ್ವಿ.
ಅಪ್ಪ ಹೋಗತ್ತೆ.
ಎಲ್ಲಿ?
ಅವ್ರ ಫ್ರೆಂಡ್ಸ್, ತರು ಫ್ರೆಂಡ್ಸ್ ನನ್ನ ಫೋನ್ ಕಿತ್ಕೊಂಡು ಅಷ್ಟು ಹೊತ್ತು ಬರೋದಕ್ಕೆ ಸುಸ್ತಾಯ್ತು.
ಸರಿ ಹಾಕಿ ಮೊಸರನ್ನೆಲ್ಲ ಖಾಲಿ ಮಾಡ್ರಿ. ನಡ್ರಿ ಸೀರೆ. ತಲಕಾಡು ಬಿಡ್ತಾರೆ, ಮಾಮೂಲಿ ಈ ತರ.
ಸರ್, ನೀನೇ ಇಟ್ಕೊಂಡು ಹೋಗ್ತೇನೆ ಮುಂದೆ. ಇರು ಇರು, ಆನ್ ಆಗೈತೆ, ಹೋಗು.
ಬಟ್ಟೆ ಎಲ್ಲ ನೆಂದೋದು ಕಣ ಬಂದು. ಎಷ್ಟಕ್ಕ ಸೆಲ್ಫಿಗೆ?
ಸೆಲ್ಫಿ ಬರೀನಾ? ರೌಂಡ್ ಹಾಕು ಸರಿ.
ಏ ಹೋಗೋಣ.
100 ರೂಪಾಯಿ ಇರ್ಬೇಕು.
ಅಪ್ಪ ಮಗಳು ಇಬ್ರು ಹೋಗ್ಬೋದು.
100 ರೂಪಾಯಿ.
ಅವರೇ ಇಟ್ಕೊಂಡ್ ಹೋಗ್ಬೇಕು ಅದನ್ನ.
ಏನ್ ತಿಂದ ಆಯ್ತಲ್ಲ.
ಎಲ್ಲ
ಎಲ್ಲ ಇಲ್ಲಿ ತಿಂಡಿ ತಿನಿಸುಗಳು ಇದ್ದಾವೆ, ಬೇಕಾದ್ರೆ ತಿನ್ಬೋದು, ಶಾಪಿಂಗ್ ಮಾಡ್ಬೋದು. ನೋಡಿ, ಗಗನಚುಕ್ಕಿಯಿಂದ ಸ್ಟ್ರೈಟ್. ಏನ್ ತಂದ್ಯಮ್ಮ? ಏನ್ ಬೇಡ ನಡಿಯಮ್ಮ. ಎಷ್ಟಂತೆ? ಏನ್ ತರ್ತಿದ್ಯಮ್ಮ?
ಓಡಾಡ್ತಿದ್ದೀನಿ ಅಂದ್ರೆ ಎಂತ?
ಏನ್ ಎತ್ತದೈತಿ
ಏನೋ ಐತೆ ಅಂತ ನೋಡ್ತೈತದು. ಐ ಸುಮ್ನಿರು,
ಏ ಅದೇನಪ್ಪ ಏನು ಇಷ್ಟ ಸರಿ.
ಕವರ್ ಐತಲ್ಲ ಅದಕ್ಕೆ ನೋಡ್ತೈತೆ. ಓಯ್
ಏನ್ ಬುದ್ಧಿ ಇಲ್ವಾ? ಬಂದ್ ಹೊಡೆದ್ಬೇಕು ಸರಿ ಹೆಂಗ್ ನೀವನ್ನ.
ಅದ್ ನೋಡಿ ಬಿಡಲ್ಲ ಇವತ್ತು.
ಇವನಪ್ಪ ನೀರ್ ಕಾವು ನೋಡಿ ಎಷ್ಟು.
ನೋಡಲ್ಲಿ ಬಾಟ್ಲ್ ಎತ್ಕೋತದೆ.
ಬಿಚ್ಚುತ್ತಾ?
ಬಿಚ್ಚಲ್ವಾ? ಬಿಚ್ಚುತ್ತೆ, ಎಲ್ಲ ಮಾಡುತ್ತೆ ಗೋತಿ.
ಹೌದಾ?
ಬಾಯಲ್ಲೇ ಬಿಚ್ಚಕ್ ಹೋಯ್ತಲ್ವಾ ಅದು? ಗಾಡಿ ಬಂದ್ರೆ ಭಯ.
ಇದು ನೋಡ ನೋಡ ಹೆಂಗ್ ಬಿತ್ತೈತೆ.
ಅಯ್ಯೋ, ಅದು ಕೀಳಕ್ ಆಯ್ತಾ ಇಲ್ಲ.
ಇವೆಲ್ಲ
ಎರಡು ಮಕ್ಳು ಓದಿದ್ರು.
ಅಲ್ಲ, ಇದು ಹೆಂಗ್ ನೋಡುತ್ತೆ ಜನಗಳನ್ನ ತೆಗಿಯುತ್ತೆ.
ಗಾಡಿ ಬಂದ್ರೆ ಮಾತ್ರ ಜನಕ್ಕೇನ್ ಎದ್ರಲ್ಲ.
ಎಷ್ಟು ಜನಗಳಿದ್ದಾರೆ ನೋಡಿ, ಇಲ್ಲಿಬ್ರು ಕೂತಿದ್ದಾರೆ ನೋಡಿ.
ಅಯ್ಯೋ ಬಿಸಿಲು ನಡಿಯಕ್ಕಾತ ಹೋಗೋಣ.
ನೋಡಿಕ್ ಹೋಗಂಗಿಲ್ವಾ? ಪಾರ್ಕ್ ತರ ಐತ್ ಕಣೆ ಇಲ್ಲಿ, ಒಳ್ಳೆ ಚೆನ್ನಾಗೈತೆ.
ರೆಸ್ಟೋರೆಂಟ್ ಬಾ.
ಇಲ್ಲ ಕಣೆ, ಏ ಹೋಗ್ಬೋದು ಅಲ್ಲಿ.
ಹೆಂಗ್ ನಡೀತಾಳ ಪಾಪ.
ನೋಡಲ್ ನೀರ್ ಆಡ್ತೈತಾ? ಜೋಲಿ ಐತ್, ಜೋಕಾಲಿ ಐತಾ ನೋಡಲ್ಲಿ. ಎಲ್ಲ ಆಡ್ತಿಲ್ವಲ್, ಕೂತಿಲ್ವಾ? ಹ್ಮ್ ಆಡುತ್ತದು.
ನೀರೆಲ್ಲ ಆಡಕ್ ಬಾ, ಸೆಕೆ ಆಗೋಯ್ತು. ಅದ್ ನೀರ್ದೇನ್ ಹೊಸಿ ಕಾವೈತಾ ದೇವ್ರೆ.
ಬಜ್ಜಿ ಗಿಜ್ಜಿ ತಗೊಂಡು
ನಂಗೆ ಅಂದೆ ಇವೇನ್. ಇವಾಗ ಸೀದಾ ನೆಕ್ಸ್ಟ್ ಪ್ಲೇಸ್.
ಅಷ್ಟೊತ್ತು ಮುಂದ್ಕೋಗು.
ಕಾರ್ ತೊಳಿ ಫಸ್ಟ್, ಸುಮ್ಮನೆ ಟ್ರಿಪ್ ಬರೋದಲ್ಲ.
ತಡಿಯೋಗ ಹೋಗಿ ತಡಿಯೋ
ಕಾವಂತೂ ಹಸಿ ಹೊಡಿತಾ ಇಲ್ಲ ಯಪ್ಪ.
ಬಾರಪ್ಪ,
ಬಾವ್ರಿ, ಲೇಟ್ ಆತೆ ಮತ್ತೆ ಅಲ್ಲಿ ಬೇರೆ ಅಲ್ಲಿ
ನಡಿ ಒಂದ್ ಕಡೆಗೆ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ. ನಾನೇ ಬರ್ಬೇಕಾ ಯಾವಾಗ್ಲೂ?
ನೀನೇ ಬರ್ಬೇಕು, ನೀನೇ ನನ್ ಫೇವ್ರೇಟ್.
ಗ್ಲಾಸ್ ಇಳಿಸ್ರಿ ಎಲ್ಲ ಫುಲ್ ಆತು.
ಗಗನ ಚುಕ್ಕಿ ನೋಡಿ, ಓ ನೋಡಿ,
ಯಾಯ್ ಜೋರಿ
ಜರ್ಗಿ ಜರ್ಗಿ ಜರ್ಗಿ. Next place
ಕಲ್ಕಾಡು
ಕಲ್ಕಾಡು.
ಕಲ್ಕಾಡು
ಕಲ್ಕಾಡು
ಬರ ಚುಕ್ಕಿ.
ಏನ್ ಆಟ ಆಡಕ್ ಬಿಟ್ಟಿಲ್ಲ, ಏನು ಇಲ್ಲ. ನೀರಲ್ಲಿ ಹೋಗಿ ಅಲ್ಲಾಡನ್ ಸುಮ್ನೆ.
ಅದೇ
ಬರೋ ಚುಕ್ಕಿ ಎಲ್ಲೈತೆ?
ಇಲ್ಲೇ 3 ಕಿಲೋಮೀಟರ್ 4.
ಇಲ್ಲೇ ಒಂದ್ 7 ಕಿಲೋಮೀಟರ್ 6 ಕಿಲೋಮೀಟರ್ ಇರ್ಬೇಕು ಅಷ್ಟೆ.
ಅದೇ ಅಲ್ಲಂಗೆ.
ಹಾ, ನೀರ್ ಜಾಸ್ತಿ ಬರ್ತೈತಲ್ಲ ಬಿಡಲ್ಲ, ನೀರ್ ಕಮ್ಮಿ ಬರ್ಬೇಕಾದ್ರೆ ಬಿಡ್ತಾರೆ.
ಅಲ್ಲಿ ನಿಂಗೆ ನಾ ಎಲ್ಲ ಕೈ ಇಲ್ಲಿ ಯಾವ ಸಲಲ್ಲೂ ಬಿಟ್ಟೇ ಇರ್ಲಿಲ್ಲ ನಮ್ಮನ್ನ. ಎಲ್ಲೋಸ್ ಕರ್ಕೊಂಡು ಹೋಗ್ಬಿಡ್ತಾರೆ.
ಅಲ್ಲಿ ಅದೇ ಎಲ್ಲ ಕರ್ಕೊಂಡೋಗಿ ಜಂಪ್ ಮಾಡ್ತೀಯ, ಅಲ್ಲಿ ಜಾಗನೇ ಇಲ್ಲ ಅಲ್ಲಿ.
ಇನ್ಮೇಲೆ ನಾವು ಬರಚುಕ್ಕಿನ ಗಗನ್ ಚುಕ್ಕಿನ
ಹಂಗಾರೆ ನೀವು ಇಲ್ಲಿ ಬಂದಿದ್ದು ನಾವು ಇಲ್ಲಿ ಬಿಟ್ಟಿರ್ಲಿಲ್ಲ, ಇದೇ ತರ ಪ್ಲೇಸ್.
ಹಂಗಾರ ಇದೆಲ್ಲ ಅನ್ಸುತ್ತೆ. ಹಂಗಾರ ಬರಚುಕ್ಕಿ ಅನ್ಸುತ್ತೆ. ದೋಣಿಲಿ ಕರ್ಕೊಂಡೋಗಿ ನೀರ್ ಕಮ್ಮಿ ಬೀಳ್ತಾ ಇರ್ತೀವಿ, ಬೀಳ್ತಾ ಇರ್ತಲ್ಲ ಹಂಗೆ ಫುಲ್ ಕಮ್ಮಿ ಬರ್ತಾ ಇತ್ತು.
ಹಾ ಹ್ಮ್ ಹ್ಮ್
ಕೆಳಗಡೆ ಮೆಟ್ಲಿಲ್ ನೋಡ ದೋಣಿ ನಿಂತಿತ್ತು ದಡಿನಲ್ಲಿ.
ಎಷ್ಟು 20 ರೂಪಾಯಿ
50 50.
ಇಲ್ಲಿ ಕೆಳಗ್ ಮೆಟ್ಲು ಇಳಿಯಕ್ ಮೆಟ್ಲೆ ಮಾಡಿಲ್ಲ.
ಇಲ್ಲಿ ಇಷ್ಟೇನೆ.
ಎಲ್ಲ ಹಾಕ್ತಾರೆ.
ನಡೆಯತ್ತೆ ಸೀದಾ ಬಾರ ಚುಕ್ಕಿನೂ ಬೇಡ, ಏನು ಬೇಡ. ಇದು ಗಗನ ಚುಕ್ಕಿ.
ಹೋಗೋದಕ್ಕೆ ಅಡ್ಡ ಮಾಡ್ಬಿಡುದು.
ಅದೇ ಗಗನ ಚುಕ್ಕಿ ನಾವು ಒಂದ್ಸಲ ಬಂದಿದ್ದು ಇಲ್ಲಿ ಇಷ್ಟೇನೆ, ಯಾವಾಗ್ಲೂ ಅಷ್ಟೇ.
ನಾನ್ ಕಳ್ಳ ತಾಂಡಿದ್ದು.
ಏ ಅಮ್ಮಂದ್ರಲ್ಲಿ ಕರೆನ್ಸಿ ಇತ್ತು, ಚಾರ್ಜ್ ಇಲ್ಲ.
ತಲಕಾಡಿಗೆ ಹಾಕು ನೋಡೋಣ. ಸುಮ್ಮನೆ ಆಟ ಆಡ್ಕೊಂಡು ಎಲ್ಲಾರು ಹೋಗ್ಬೋದು.
ಏ ಸಂಜೆ ತನಕ ಆಟ ಆಡು.
ಇವಾಗ
ಸೀದಾ ತಲಕಾಡು.
ಬತ್ಲಾ.
ಬೇಡ ಕಣ, ನಂಗೆ ಗೊತ್ತಿಲ್ಲ. ತಿನ್ನಪ್ಪ.
ಎಲ್ಲ ಖಾಲಿ ಮಾಡ್ಬೇಕು.
ತಲ್ಕಾಡು ಏನ್ ಹಾಕ್ಬೇಕು?
ಅಷ್ಟೇ ತಲಕಾಡು ಅಂತಾರೆ. ಬೇಡ ಮಗ್ನೆ, ತಿನ್ನು ಮಗ್ನೆ. ಅಲ್ಲಿ ನೋಡಿದ್ರೆ ಕಣ್ಣಲ್ಲೇ ಕಾಣ್ತಾವೆ ಮಾವಿನಕಾಯಿ ಬತ್ಲೈತೆ ಅಂತ. ನಮ್ಮ ಅಕ್ಕ ಏನ್ ಕಣ್ಣು ಮುಚ್ಕೊಂಡಿತ್ತೇನೋ.
ಮಾಡಿದ್ರೆ ಏನು ಮಾತೇ
ಸ್ಟಾರ್ಟ್ ಹೊಡಿ. ಯಾವಾಗ ನಾನು ಇದೇ ತರ ಮಾತಾಡೋದು.
ಹರೀಶಣ್ಣ
ಆನ್ ಮಾಡ್ದಾಗ ಒಂದು, ಆಫ್ ಮಾಡ್ದಾಗ ಒಂದು ಮಾತಾಡಲ್ಲ ನಾನು.
42 ನಿಮಿಷ.
30 ಕಿಲೋಮೀಟರ್.
ಪಕ್ಕ ಕುಡ್ದಿದ್ಯಾ ಕಣೆ.
ಕೊಡಿಸ್ತಾರೆ.
ಹೌದೇನಮ್ಮ?
ಎಂತದು POPನ?
ಹಾ? ಹೌದಾ?
ನಮ್ಮ 16 ಕಿಲೋಮೀಟರ್.
ಅದೇನಂತಾರಲ್ಲ ಅದಕ್ಕೆ?
ಅದಕ್ಕೆ ಏನಕ್ಕೆ?
ಪಿ ಅನ್ನೋ ಅಕ್ಷರದಲ್ಲೇ ಬರುತ್ತಲ್ಲ. ಕುಡ್ದಿದ್ಯಾ ಅನ್ನೋದಕ್ಕೆ.
ಪಿ ಒಟ್ಟು.
ಪಿ ಓಟು. ನಾನು POP ಅಂತಿದ್ದೀನಿ, ಮನೆಗೆ ಮಾಡಿಸ್ತಾರಲ್ಲ POP. ಇವರೆಲ್ಲ ಕುಡಿತಾರೆ, ಅದಕ್ಕೆ ಗೊತ್ತು.
ನಾವು ಹೊಡಿತೀವಿ.
ನೋಡಿ, ನಂಗೆ ಗೊತ್ತೇ ಇಲ್ಲ ಪಿ ಓಟು ಅಂತಾರೆ. ಅದಕ್ಕೆ ಎಲ್ಲ ಕುಡ್ದು ನೆಂಚ್ಕೋತಾವ್ರೆ ಮಾವಿನಕಾಯಿ.
ಉಣ್ಣಕ್ ನಿಲ್ಸ್ರಿ.
ಆ ಬಜ್ಜಿ ತಂಡ್ರೆ ಉಣ್ಬೋದಿತ್ತು, ಮನುಷ್ಯ ಹಂಗೆ ಬಂತು.
ಬಜ್ಜಿ ಇಲ್ಲ.
ಉಣ್ಬೋದಿತ್ತು, ನೈ ಊಟ ಮಾಡ್ಬೋದಿತ್ತು. ಪಕ್ಕಾ ಹಳ್ಳಿ ಸ್ಟೈಲ್, ಹಾಸನ್ ಸ್ಟೈಲ್. ಉಣ್ಣಕ್ ಬರ್ರಿ ಉಣ್ಣಕ್ಕೆ
ಬರ್ತೀವ್ರಿ.
ಅಂತ.
ಬರ್ತೀನಿ ಕಣ್ಯಾ.
ಈ ಚೆಲುವೆ.
ಬಾಯೆಲ್ಲ ಕೆಟ್ಟೋಯ್ತು.
ತಿನ್ನ ತಿಂತ ಇದಕ್ಕೆ ಕೆಟ್ಟೋಯ್ತು.
ಒಂಥರ ಆಗುತ್ತೆ.
ಕೊಡ್ಲಾ ಒಂದ್ ನೆಲ್ಲಿಕಾಯ?
ಕೊಡ್ಲಂತ್ರ ಉಪ್ಪಾಕ ಒಂದ್ ನೆಲ್ಲಿಕಾಯಿ.
ಚಿಕ್ಕದು.
ನೋಡಿ ಹಿಂಗ್ ಬತ್ತಾಯ್ತಲ್ಲ.
ಏನ್ ಎರಿತೈತೆ ಗೊತ್ತಾ?
ಅಲ್ಲಿ ಎಲ್ಲ ನೀರು ಚಿನ್ನು ಇಲ್ಲ ಸೋಗಿ ಪಪ್ಪಣಿ ಹಂಗ್ ಬೀಳುತ್ತೆ ನೋಡ, ನೀರ್ ಹೆಂಗ್ ಬತ್ತೈತಲ್ಲ ಅಲ್ಲಿ.
ನೋಡಪ್ಪ.
ಸೇತ್ವೇನ ಅದು ಅಷ್ಟಷ್ಟು ಅದನ್ನ ಕ್ಲೋಸ್ ಮಾಡ್ಬೋದಲ್ವಾ ಬೇಕಾರೆ?
ಏ, ಅದು ಹಳೆ ಸೇತುವೆ ಇತ್ತು ಮುಂಚೆ.
ಹಾ.
ಅದೀಗ ಕ್ಲೋಸ್ ಮಾಡಿ ಈ ಕಡೆ ಮಾಡೋದು.
ಅದೇ ಹರಿತೈತಲ್ಲ ಅದ್ರ ಮೇಲೂನು. ಇದ್ ರೋಡು ಇಲ್ಲಿ ಕ್ಲೋಸ್ ಮಾಡತ್ತಾರ ಮಾಡೋರು.
ನೋಡು, ಅದು ಹಳೆ ಸೇತುವೆ.
ಹಾ.
ಅದು ಈಗ ಹೊಸ ಮಾಡ್ಯಾರ.
ಇವಾಗ ತಲಕಾಡು ಒಂದು 7 ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ. ಅಲ್ಲಿ ಸೈಡ್ಗೆ ಹಾಕಿದ್ವಿ. ಸ್ವಲ್ಪ ಚಾನಲ್ ಥರ ಇತ್ತು ಅಲ್ಲೇ. ಕಾರ್ ಸ್ವಲ್ಪ ಸಖತ್ ಧೂಳಿತ್ತು. ಅಕ್ಕಾರ ಮನೆ ತಂತು ಸಿಕ್ಕಾಪಟ್ಟೆ ಧೂಳು. ನಿಲ್ಲಿಸಿದ್ವು ಅಲ್ಲಿ ವಾಶ್ ಮಾಡಿಕೊಂಡು ಹಾಗೆ ಊಟ ಎಲ್ಲ ಮಾಡಿಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ದೀವಿ.
ಹಿಡಿಯೋ ಅಜ್ಜಿನ. ಅಲ್ಲಜ್ಜಿರೋರು ನಮ್ಮ
ಪಟ್ ಪಟ್ ಅಂತೈತಲ್ಲ.
ಏನು?
ಎಲೆ ಇಲ್ವಾ ಇಲ್ಲಿ ಉಳ್ಳು ಊಟ ಮಾಡಕ್ಕೆ?
ಬ್ಯಾಡಕ್ಕಪ್ಪ, ನೀವೇ ಊಟ ಮಾಡೋದಪ್ಪ.
ಅಲ್ಲ ನೋಡು ಅಲ್ಲಿ.
ನಮಗೂ ಇಲ್ಲ.
ಇದ್ವ ಅಯ್ಯೋ, ಇದ್ದಿದ್ವಲ್ಲ ಮತ್ತ ಎಲ್ಲ ಇದ್ವಲ್ಲ ಅಷ್ಟೊತ್ತಿದ್ಯಾರ ಅಂದಿರ ಜೋಗಿ ಭಾಳ ಎಲ್ಲ ತಾರೇನು ದೂರಕ್ಕಪ್ಪ ಆಗ್ಬೇಕು. ಬಾಕಿಸಿ ಊಟ ಮಾಡಪ್ಪ.
ಅಲ್ಲಿ ಗೋಡಿ ಮೇಲೆ ನೋಡಿ ಕಿತ್ಕೋಬೋದು ಅಲ್ಲಿ ಅಲ್ಲಿ.
ಎಂತ ಎಲೆ?
ಎಂತ?
ಅಲ್ಲೇ ಒಂದು ಅವ್ರದ್ದು ಅಜ್ಜಿ ಕರ್ಕೊಂಡು ಹೋಗಿದ್ದೆ. ಎಳ್ಳೆಲ್ಲ ಕಿತ್ಕೊಂಡು ಬಂದ್ವಿ. ಊಟ ಮಾಡಲಿಕ್ಕೆ ಅಂತ ಪ್ಲೇಟ್ ಯಾವುದು ತೊಗೊಂಡೋಗಿರ್ಲಿಲ್ಲ ನಾವು. ಇಲ್ಲಿಂದ ಊಟ ಮಾಡಿಕೊಂಡು ತಲಕಾಡಿಗೆ ಹೊರಡಬೇಕು ಫ್ರೆಂಡ್ಸ್. ಇದೇ ವಿಡಿಯೋದಲ್ಲಿ ಅದನ್ನು ಹಾಕ್ಬಿಟ್ರೆ, ಆ್ಯಡ್ ಮಾಡಿಬಿಟ್ರೆ ತುಂಬ ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ಇದು ಪಾರ್ಟ್ 1. ನೆಕ್ಸ್ಟು ನಾವು ತಲಕಾಡಲ್ಲಿ ಯಾವ ರೀತಿ ಎಲ್ಲ ಎಂಜಾಯ್ ಮಾಡಿದ್ವಿ ಅಂತ ಪಾರ್ಟ್ 2 ವಿಡಿಯೋ ಬರುತ್ತೆ. ಅಲ್ಲಿಂದ ಮತ್ತೆ ಮದುವೆ ಮನೆಗೆ ಹೊರಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್ ಬಾಯ್.